ಚಳ್ಳಕೆರೆ ಹರಿಹರಸುತ ಸೇವಾ ಸಮಿತಿ ವತಿಯಿಂದ ನಗರದ ಗಾಯಿತ್ರಿ ಕಲ್ಯಾಣ ಮಂಟಪದಲ್ಲಿ ಶಬರಿಮಲೆಯ ಅರ್ಚಕರಾದ ಪೂಜ್ಯ ಆನಂದ ನಂಬೂದರಿ ತಂಡದಿಂದ ಮಹಾಗಣಪತಿ ಹೋಮ, ನವಗ್ರಹ ಹೋಮ ಮತ್ತು ಪೂಜೆ, ಗೋಪೂಜೆ, ಪಟ್ಟಾಭಿಷೇಕ ಮತ್ತು ಅಭಿಷೇಕ, ಸರ್ವೇಶ್ವರಿಯ ಪೂಜೆ ಹಾಗೂ ಪಡಿಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಜಗ್ಗುಸ್ವಾಮಿ ರೇಣುಕಾಸ್ವಾಮಿಗಳ ಗುರುಗಳ ನೇತೃತ್ವದಲ್ಲಿ ಹದಿಮೂರನೇ ವರ್ಷದ ಅಯ್ಯಪ್ಪನ ಪೂಜೆ ಹಾಗೂ ಪಡಿಪೂಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ರಾತ್ರಿ ಎಂಟು ಗಂಟೆಗೆ ಪಡಿಪೂಜೆ ಕಾರ್ಯಕ್ರಮ ಜರುಗಲಿದ್ದು, ವಿಶೇಷ ಭಜನೆ, ಶಬರಿಗಿರಿ ಅಯ್ಯಪ್ಪನ ಭಕ್ತಿಗೀತೆಗಳು, ವಚನಗಳಿಂದ ಪ್ರಖ್ಯಾತರಾದ ವೀರಮಣಿ ರಾಜು ಇವರ ತಂಡದೊಂದಿಗೆ ಅಯ್ಯಪ್ಪನ ಗಾನಾಮೃತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಕಾರ್ಯದ ನಂತರ ಮಹಾಮಂಗಳಾರತಿ, ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಪಡಿಪೂಜಾ ಕಾರ್ಯಕ್ರಮಕ್ಕೆ ಚಿತ್ರದುರ್ಗ ಉಸ್ತುವಾರಿ ಸಚಿವ ಡಿ ಸುಧಾಕರ್, ಚಳ್ಳಕೆರೆ ಶಾಸಕರಾದ ಟಿ ರಘುಮೂರ್ತಿ, ಚಿತ್ರದುರ್ಗದ ಶಾಸಕರಾದ ವೀರೇಂದ್ರ ಪಪ್ಪಿ ಈ ಪಡಿಪೂಜೆಯಲ್ಲಿ ಭಾಗಿಯಾಗಿದ್ದಾರೆ ಎಂದು ಕೆಟಿ ಪ್ರಸಾದ್ ಸ್ವಾಮಿ ತಿಳಿಸಿದ್ದಾರೆ.
ದೇವರೇ ದೇವಿಯೇ ದೇವಿಯೇ ದೇವರೇ. ಬರುವ ನೋಡ ಶಬರಿಗಿರಿ ಶಾಸ್ತ ಬರುವ ನೋಡ, ಶಾಸ್ತ ಬರುವ ನೋಡ ಶಬರಿಗಿರಿ ಶಾಸ್ತ ಬರುವ ನೋಡ.
ವಿಠಲ ವಿಠಲ ಜಯ ಜಯ ವಿಠಲ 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 ಹರಿ ಹರಿ ವಿಠಲ.
ಪಾಂಡುರಂಗ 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 ಪಾಂಡುರಂಗ.
ಯೋಗ್ಯರಾಗಿ ಯೋಗ್ಯರಾಗಿ ಭಾಗ್ಯವಂತರಾಗಿ
ಯೋಗ್ಯರಾಗಿ ಯೋಗ್ಯರಾಗಿ ಭಾಗ್ಯವಂತರಾಗಿ
ತಂದಿರ.
ಸ್ಟಾರ್ಟ್ ಆಯ್ತು ಇಲ್ಲ. ಮೇಲೆ ಆ ಚಿತ್ರನ.